ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಪ್ರೀವಿಯಸ್ ವ್ಲಾಗ್ಸ್ ಎಲ್ಲ ನೋಡಿರೋರ್ಗ ಗೊತ್ತಿರ್ಬೋದು ನಾನು ಈಗ ಊರಿಗೆ ಬಂದೀನಿ ಅಂಥೇಳಿ. ಯಾಕಂತ ಅಂದ್ರೆ ನಮ್ಮ ಚಿನ್ನಿ ಬರ್ತಡೇ ಐತಿ ಅನ್ನೋ ರೀಸನ್ಗೆ, I mean ತಂಗಿ ಮಗಳ ಬರ್ತಡೇ. ಈಗ ಬರ್ತಡೇಗೆಲ್ಲ ರೆಡಿ ಮಾಡೀವಿ. ತಂಗಿ ಆಲ್ರೆಡಿ ನಾವು ಬರೋರಾಗ ಎಲ್ಲ ಡೆಕೋರೇಷನ್ ರೆಡಿ ಮಾಡಿದ್ಲು ಬಿಡ್ರಿ. ಇನ್ನು ಲಾಸ್ಟ್ ಮಿನಿಟ್ ಸ್ವಲ್ಪ ರೆಡಿ ಮಾಡೋದಿರುತ್ತಲ್ಲ, ಅದಷ್ಟಷ್ಟ ಮಾಡಬೇಕು. ಆ್ಯಂಡ್ ಈಗ ತಂಗಿನೂ ರೆಡಿ ಆಗ್ಯಾಳ, ಸ್ಯಾರಿ ವೇರ್ ಮಾಡಿದ್ಲು. ಚಿನ್ನ ರೆಡಿ ಮಾಡಬೇಕು ಅನ್ನೋಷ್ಟ್ರೊಳಗೆ ಆಕಿ ಈಗ ಮಲ್ಕೊಂಡಾಳ ನೋಡ್ರಿ. ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಹೇಳೋಳಕ ಅಂತಂದು ಮಲ್ಗ್ಸೈತಿ. ಸೊ ಇದು ಫಸ್ಟ್ ಇಯರ್ ಬರ್ತಡೇ ಆಗಿರೋದ್ರಿಂದ ಸೊ ಯಾವ ರೀತಿ ಆಗುತ್ತೇನೋ ಗೊತ್ತಿಲ್ಲ. ನಮ್ಮ ಚಿನ್ನಿ ಸ್ವಲ್ಪ ಕೋಪ್ರೇಟ್ ಮಾಡಿದ್ರೆ ಎಲ್ಲ ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಚೆನ್ನಾಗಿ ಆಗ್ತೈತಿ. ಮೇನು ಫೋಟೋಶೂಟು, ವಿಡಿಯೋ ಶೂಟ್ ಎಲ್ಲ ಚೆನ್ನಾಗಾದ್ರೆ ಮೆಮೊರೀಸ್ ಅನ್ನೋದು ಉಳ್ಕೊಂತೈತಿ. ನೋಡೋಣ ಯಾವ ರೀತಿ ಕೋಪ್ರೇಟ್ ಮಾಡ್ತಾಳ ಅಂತೇಳಿ. ವ್ಲಾಗ್ ನೋಡ್ರಿ, ಪೂರ್ತಿಯಾಗಿ ಗೊತ್ತಾಗ್ತೈತಿ. ಸ್ವಲ್ಪ ಫಸ್ಟ್ ಇಯರ್ ಅಂತಂದ್ರೆ ಆಲ್ಮೋಸ್ಟ್ ಮಕ್ಕಳು ಕಿರಿಕಿರಿ, ಅಳೋದು, ಸೊ ಇದೆಲ್ಲ ಕಾಮನು. ಈಗ ನೋಡ್ರಿ, ಸ್ವಲ್ಪ ಟೇಬಲ್ ಎಲ್ಲ ಡೆಕೋರೇಟ್ ಮಾಡಕ್ಕಂತೀವಿ. ಫ್ಲವರ್ಸ್ ಎಲ್ಲ ತೊಗೊಂಬಂದಿದ್ರು. ಏನಾರ ನಮ್ಮ ಚಿನ್ನಿ ಬರ್ತಡಕ್ಕೆ ಎಷ್ಟೊಂದು ವ್ಯೂವರ್ಸ್ ಎಲ್ಲ ಕಮೆಂಟ್ ಮಾಡಿರಿ, ಯಾರೆಲ್ಲ ವಿಶ್ ಮಾಡಿರಲ್ಲ, ಈ ವ್ಲಾಗ್ ಮುಖಾಂತರ ಎಲ್ಲರಿಗೂ thank you so much. ಇನ್ನು ಕೆಲವರೆಲ್ಲ ಅಡ್ವಾನ್ಸ್ ವಿಶಸ್ನ ತಿಳಿಸಿರಿ. ಸೊ ಯಾರೆಲ್ಲ ವಿಶ್ ಮಾಡಿರಲ್ಲ ಎಲ್ಲರಿಗೂ thank you so much. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಯಾವಾಗಲೂ ನಮ್ಮ ಫ್ಯಾಮ್ಲಿ ಮ್ಯಾಗ ಸದಾ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ. ಸೊ ಈ ವ್ಲಾಗ್ನ ಎಂಡ್ ತನಕ ನೋಡ್ರಿ, ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಮ್ಮ ಚಿನ್ನಿ ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳೋದನ್ನ ಮರಿಬೇಡ್ರಿ.
ಮಗಳರ ಚಂದ ಇಲ್ಲ ಬಿಡು.
ಹಂಗಲ್ಲ, ನಿಮ್ಮ ಅಮ್ಮ ಚಂದ ಇದ್ದಾವ ಅವಾಗನ.
ನಮ್ಮ ಎಷ್ಟು ಚಂದ.
ಹೌದ್, ಪಳ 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 ಹೊಳಿತಾವ.
ಪಳ ಕಂಡು ಬಿಡ್ತಾವ.
ನಿಮ್ಗ ಚಂದ, ನಮ್ಮ ನಮ್ಗ ಚಂದ. ಮಾತಾಡಬಾರ್ದು ನೀನು.
ಹಂಗಲ್ಲ, ಈಗ ಗಂಗಾದಾಗ ಹೋಗಿ ಮಕ ಕಾಣುತ್ತ ಹಂಗಲ್ಲ.
ಆಕೆ ಸುದ್ದಿ ತೆಗ್ದ್ಲೆ ಕರೆಂಟ್ ಹೋಗು.
ನಿಮ್ ಸುದ್ದಿ ತೆಗ್ಯಾನ ಕರೆಂಟ್ ಹೋದವು.
ನನ್ನ ಮೊಮ್ಮಗಳಲ್ಲ ಯವ್ವ, ನಿನ್ ಮೊಮ್ಮ.
ನಿನ್ ಮಮ್ಮಾಲ.
ಮಕ್ಕಳು ಕರೆಂಟ್ ಬೇಡ ಮುಂದ ನಿಂತಾವ.
ಆರ್ತಿ ತಟ್ಟದಾವ ಇಲ್ಲಿ, ಆರ್ತಿ ತಟ್ಟದಾವ ಇಲ್ಲಿ.
ಸಾಕು ನಡಿ, ಕೇಕ್ ಹಾಕ್ತಿ ಇಲ್ಲಿ ದಂಡಿಗೆ ಹಾಕ ರೋಸ್ ತಗೋ.
ಆರ್ತಿ ತಾಟ ಇಲ್ಲ.
ಮನ್ವಿತ ಕುಂದ್ರಸುನ. ಮನ್ವಿತ ಬರ್ತಡೇ ಮಾಡೋ ಗಪ್ಪನ ಚಂದ ನಗ್ಮಕ್ಳು.
ಕುತ್ಕೊಂಡ ಅಂತಾನ.
ವಾವ್, ಏ ಇಲ್ಲಿ ಇದು ಮಾಡಕ ನಿಂತಿ, ತಡಿ ಬಂದೆ.
ಕೊಡಿ. ನೀ ಹಾಕ್ತೇ ತರ್ಲೆ ಹೋಗಿ.
ನಿಮ್ದ ಇದ್ರ ತರೋಗು.
ಹಾ?
ಹ್ಞೂ, ತರೋಗು, ನಿಮ್ದ ಹೋಗು. ಅದು ಒಂದ್ ಇದು ಹೋಗೈತೆ ಆಕಿದು.
ಏನು?
ಪಂಚಾತಿ ಮುರ್ದತಿ ಬೆಕ್ ಮ್ಯಾಗಿದ್ದು ಕೆಡಿ.
ಅಯ್ಯ, ಮತ್ತ ಅಂತ ಹಚ್ಚಬಾರ್ದು.
ನಿಂದ ತರ ನೀನ ಇಸ್ಕೊಂಡ್ರು. ಯಾರ್ಯಾರ ಮನ್ಯಾಗ ಕಾಟ ಇರ್ತಾವ ಅದ. ಇರ್ತಾವ ಅದ ಅಂಗಡಿ ಕಡೆ.
ಅವನ್ನ ಏ ದೀಕ್ಷಾ ಸಿಗಿಲ್ಲ.
ಆಕಿ ಹೆಂಗೆ ಹಾಕ್ಲೆ?
ಹಂಗೆ ಹಾಕೊಂಡ್ ಹೋಗು.
ಎಸ್, ಈಗ ನೋಡ್ರಿ ಇಲ್ಲಿ ಯಾರು ಬಂದಾರ ಅಂಥೇಳಿ ನೋಡ್ತಾ ಇರ್ಬೋದು. ನಮ್ಮ ಚಿನ್ನಿ ಬರ್ತಡೇಕ ನಮ್ಮ ಹಸ್ಬೆಂಡ್ ಊರಿಂದ ನಮ್ಮಮ್ಮ ಬಂದಾರ ನೋಡ್ರಿ. ಆ್ಯಂಡ್ ಮಾಮನೂ ಬಂದಾರ, ನಮ್ಮ ಶಿವಪ್ಪ ಮಾಮ. ಚಿನ್ನಿ ಬರ್ತಡೇಕ ಈಗ ಜಸ್ಟ್ ಬಂದು ನಮ್ಮ ಸಂತಮ್ಮ ನಮ್ಮಮ್ಮಗ ಕಾಡಕಂತಾರ ನೋಡ್ರಿ, ಕಾಮಿಡಿ ಮಾಡಕಂತಾರ. ಸೊ ರಾ ವಿಡಿಯೋಸ್ ಹಾಕ್ತೀನಿ ನೋಡ್ರಿ, ಎಂಜಾಯ್ ಮಾಡ್ರಿ.
ಹಿಡ್ಕೊಂಡ್ ಕುಂತೀನಿ ಹೇರ್ಬ್ಯಾಂಡ.
ಹಾಕ್ತೀನಿ, ನೀವು ಅಲ್ಲಿ ಅನ್ನತ್ತಾಳ ನೋಡು. ಏ, ನೀ ಹಾಕಲೇ.
ಯಾಮ ಹಾಕ್ತಾನಂತ ನೋಡ, ಹಾಕಸ್ಕ ನಮ್ ತಮ್ಮ ಹಾಕ್ತಾನಂತ.
ನಾ ಹಾಕ್ಕೊಟ್ಟಿದ್ದೆ.
ಬಾಯ್ ಬಾಯ್ ಹಾಕ್ತೀನಿ, ಬಾಯ್ ಬಾಯ್ ಹಾಕ್ತೀನಿ. ತಾಯಿಲೆ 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 ತಾಯಿಲೆ.
ಬಂಗಾರ ಜೋರ ಐತೆನಾ? ಇದು ಎರಡನೇ ವರ್ಷ ಅದಕ್ಕೆ ಹೋಗ್ಯಾರ ಮುದ್ಗಲ್ಲಿಗೆ.
ನಿಂದ್ರ ನಿಂದ್ರ.
ಇಲ್ಲಿಂದ ಕಳ್ಸಾರ ನೋಡ್ರಿ.
ಅಯ್ಯ.
ತೆಗಿ.
ಏ, ಅವ್ನ್ ನೋಡ್, ನಮ್ಮ ಮಾಮನ್ ನೋಡು.
ತೆಗಿ.
ಚಿನ್ನಿ ಆಯ್ತು ಚಿನ್ನಕ್ಕ, ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್ ತಾಯಿ ಮಗಳು.
ಏಯ್.
ಆ ಚಿನ್ನಿ.
ಇನ್ನು ಮ್ಯಾಚಿಂಗ್.
ಬಾ ಬಾ ಬಾ.
ಏ ಹೌದಲ್ಲ.
ಗಾಡಿ ತಗೊಂಡ್ ಹೋಗ್ತಾರ.
ಅಲ್ಲಿ ಅಲ್ಲಿ ದೊಡ್ಡ ಕರಿತಾನ.
ಬಾ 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 ಬಾ.
ಬೆರಂಗಿ ಮ್ಯಾಚಿಂಗ್ ಹಾಕಿರಿ.
ಒಲೆ.
ಬಾರ್ಬೆ, ಬಾ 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 ಇಲ್ಲಿ.
ಅಜ್ಜಿ ಕರಿತಾವ ನೋಡು ಚಿನ್ನಿ.
ಬಾರ್ಬೆ.
ಹಂಗಿತ್ರಿ.
ಇಲ್ಲ, ಕರೆಂಟ್
ಬಾರಿ ಯವ್ವ, ಬಾ ಯಾಕ?
ಆದ್ರೆ ಅವ್ರು ರಾತ್ರಿ ಕರೆಂಟ್ ಹೋಗ್ಯಾವ.
ಆ ಹಿಂದ್ ಸ್ವಲ್ಪ ಇದು ಕಟ್ಟ್ಯಾರ ನೋಡದನ್ ಬಿಚ್ಚ.
ಅಷ್ಟ ಕಟ್ ಅಂತಂದ್ರ ಅದ ಕಟ್ಟಿದ್ದೈತಿ.
ಹೌದನ? ಆಕೆ ಹಾಕಿಸ್ಕೊಳಂಗಿಲ್ಲ ಅದನ್ನ. ನೋಡು, ಹಾಕ್ಯಾರಲ್ಲ, ಮತ್ ಕೈ ಮುಟ್ ನೋಡ್ತಾ. ಒಂದ್ ಕುರ್ಚಿ ತರ್ಸ್ಬೇಕ.
ಕುರ್ಚಿ ಅದಾವ ಇಲ್ಲಿ.
ಕುರ್ಚಿ ಇರ್ತಾವ ಆಕಿಗೆ ಒಂದ್ ಸಾಂದ್ರ ಆಯದ್ರ.
ಅಲ್ಲಿ ಒಳಗ ಐತೆ ನೋಡ್, ಕುರ್ಚಿ ತಗೋರಿ.
ಚಿನ್ನಿ ನೋಡ್, ಹಾಕಿಸ್ಕೊಳ ಅವಳ. ಓ ಅಯ್ಯಯ್ಯೋ ಚಿನ್ನಕ್ಕ, ಆಕಿ ಬೇರೆ ಏನೋ ಗೊಂಬೆ ಕೊಡಾಕಿ ಕೈಯಾಗ ಆಕಿಂದ.
ಶಾಂತ, ಇಲ್ಲಿ ಬರ್ರಿ ಅಪ್ಪ, ಬರ್ರಿ, ಕುಂದ್ರ ಬರ್ರಿ.
ಕರೆಂಟ್ ಹೋಗ್ಯಾವು ಅಂತಂದ್ರ ಎಲ್ಲರ ಟಾರ್ಚ್ ಹಾಕ್ರಿ. ಚಿನ್ನಿ, ಕೇಕ್ ಕಟ್ ಮಾಡಕ್ ರೆಡಿ?
ಮಾಮ
ಗುಂಡಕ್ಕ, ಗುಂಡಕ್ಕ, ಕೇಕ್ ಕಟ್ ಮಾಡಕ್ ರೆಡಿ ಆಗಿರಿ?
ಕುರ್ಚಿ ಕೊಡುವಂತ ಅಲ್ಲಿ.
ಅಯ್ಯೋ, ಬಿಡವಾಳ ಅವ್ರ ಮಮ್ಮಿನ.
ಕುರ್ಚಿ ಇಡ್ರಿ, ಕುರ್ಚಿ ಇಡ್ರಿ ಮಾಮ.
ಹಾ,
ಮೇಲೆ ಬಿಡಪ್ಪ.
ತೆಗಿ.
ಕಾಲನ್ ಚೈನ
ಅವ್ನಿಗೆ ಹೇಳಿ.
ಕಾಲಾನ್ ಚೆನ್ನಾಗ್ ತಂದಾಳ ಕೊಡು ತಡಿ, ಕೇಕ್ ಕಟ್ ಮಾಡ್ಲಿ.
ಅಮ್ಮ.
ಯಾಕ ಬೇಡ?
ಹಾಕ್ತೀನಿ ಕಟ್ಟ.
ಅಮ್ಮ ಅಮ್ಮ ತಂದ ಅಂತ ಏನ ಕುಂದ್ರ
ನೋಡು, ಹೂವು
ತೆಗೆದಿಟ್ಕೋ.
ಉಂಗ್ರ ಕೊಡು ಹೋಗು.
ಪಾಡಿಗೆ ಅವ್ರು ನಾಷ್ಟ ಮಾಡೋರು ಮಾಡ್ತಾರ, ನಮ್ಮ ಪಾಡಿಗೆ ನಾವು ಏನ್ ಬೇಕಾದ್ ಮಾಡ್ಕೊಂಡ್ ಬಂದ್ಬಿಡೋದು. ಆದ್ರೆ ಅಷ್ಟು ಊರನ್ನೋರು ಅಷ್ಟು ಒಂದೇ ದಿವಸ ಹೋಗಿ ಸಕ್ಕರೆ ಹಚ್ಕೊಂಡು ಅವ್ರ ಪಾಡಿಗೆ ಅವ್ರು.
ಇದು 10ನೇ ವರ್ಷ, 11ನೇ ವರ್ಷ.
ಇದ್ರಾಗ ಇಡಕಂತೀನಿ.
ಅಷ್ಟೇ ಇಡು ಬಿಡು. ಅಲ್ಲಿ ಹೊರಗೆ ಒಯ್ಯಿರಿ ಬರ.
ಗಾಡಿಗೆ ಅರ್ಧೈತೆ ಮಮ್ಮ.
ಇಲ್ಲಿ
ಗಾಳಿ ಐತಲ್ಲ, ಬೆಳಕಂಡಿ ಐತಲ್ಲ.
ತೊಂದು.
ತೊಂಬಾಯ್ತು ನೀನು.
ದೇವಿಂದ್ರಾಗ.
ಇಲ್ಲಿ ಬರ್ರಿ ನೀವು.
ಹತ್ತೆ ಬಿಡ್ತದ.
ಏ, ಹೊಡಿ ಹೊಡ್ರಿ. ಹಾ, ಹೊಡಿ. ಕೇಕಿನ ಮೇಲೆ ಬೀಳ್ಬಾರ್ದು ಒಟ್ಟ, ಕೇಕಿನ ಮೇಲೆ ಬೀಳ್ಬಾರ್ದು.
ಯಾಕ?
ಕಟ್ ಮಾಡಿರ್ಲಿಕ್ಕೆ.
ಹಾ.
ಆಕಿನ ಕಟ್ ಮಾಡಕತ್ತ ಕೇಕ್. ಆಕಿನ ಕೈಲಿ ಕಟ್ ಮಾಡುದು ಒಂದಿಟ.
ಏ, ಈಕಿ ಕಟ್ ಮಾಡ್ತೀನಿ, ನೀ ಹಿಡ್ಕೊ.
ಹ್ಮ್
ಅದು ನೋಡಿಲಿ.
ಹ್ಮ್.
ಯಾಕಾರ ಹೊಡಿತಿದ್ನಿ.
ಅಯ್ಯೋ, ಕೇಕ್ ಕಟ್ ಮಾಡುವಾಗ ಒಳ್ಳೆ ಗಪ್ಪದ.
ಎಲ್ಲ ನಾವು ನೋಡೇವಿ.
ಒಬ್ರು ಫೋಟೋ ತೆಗಿಬೇಕಿಲ್ಲ, ನಾವ್ ಇಲ್ಲಿ ವಿಡಿಯೋ ತೆಗಿಯಕತ್ತೀನಿ.
ಏ ನಿಂದ್ರ, ಕೈ ಬೇಡ.
ಏ ಪುಟ, ಏ ಪುಟ, ಏಯ್
ಹ್ಮ್
ಏಯ್.
ತೆಗಿ ತೆಗೀರಿ ಅಕ್ಕಾರ ಏನು.
ಹ್ಮ್ ಮಾಡ್ರಿ ಹೊಡ್ತೀನಿ.
ಅಯ್ಯ ಬಾ ನೀವು, ನಾ ಮಾಡ್ಬೇಕನ?
ನೀ ಮಾಡ, ನಾನು ಮಾಡ್ತೀನಿ, ಮಾಡು.
ಅಯ್ಯ ಮಾಡ್ ಬಾ ನೀನು.
ನಾನು ಮಾಡ್ತೀನಿ, ಮಾಡು.
ಮಾಡ್ರಿ.
ಏ ಮಾಡು, ಹೋಗಿ ಎಲ್ಲಿ ಹೋಗ.
ಓ, ಈಗ ಮಾಡ್ರಿ ಈಗ ಅಲ್ಲ. ಹಾ.
ಚಿನಿಯ, ಏ ಚಿನಿಯ.
ಏ ಪುಟ, ಪುಟ, ಓಯ್. ಹಾ.
ದೀಕ್ಷಾ, ಲೇ ದೀಕ್ಷಾ.
ಅಲ್ಲಿ ನೋಡಲ್ಲಿ ಜೈಜಿ ನೋಡಮ್ಮ.
ಅಳುದ ಹಾಕದದ್ದು ಆಲ್ ನೋಡ್ತೀರಿ. ನಿನ್ ಬರ್ತಡೇ ಐತೆ ಅವ. ಹಾ.
ಸಾಕ್ ಬಿಡ್ರಿ, ಇಬ್ರು ಸಾಕ್ ಬಿಡ್ರಿ.
ನಡಿ.
ನಡ್ರಿ.
ಅದು ಆರತಿ ತಾಟ ಒಳಗೆ ಹೋಗ್ರಿ ಅಕ್ಕಾರ.
ಅಯ್ಯೋ ಅಯ್ಯೋ.
ಸೊ ಎಸ್, ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಚಿನ್ನಿ ಬರ್ತಡೇ ಕೇಕ್ ಕಟಿಂಗ್ ಎಲ್ಲ ಯಾವ ರೀತಿಯಾಗಿ ಆಯಿತು ಅಂತೇಳಿ. ಅಷ್ಟಾಗಿ ಏನು ಚಿನ್ನಿ ಕೋಪ್ರೇಟ್ ಮಾಡಲಿಲ್ಲ, ಭಾಳ ಭಾಳ ಅಳಕಂತ್ಲು. ಫಸ್ಟ್ ಇಯರ್ ಬರ್ತಡೇ ಆಲ್ಮೋಸ್ಟ್ ಎಲ್ಲ ಮಕ್ಕಳದು ಇದೇ ರೀತಿ ಆಗುತ್ತೆ ಅಂತಂದು ಹೇಳ್ಬೋದು. ಸೊ ಇನ್ನು ಸೆಕೆಂಡ್ ಇಯರ್ ಬರ್ತಡೇಗೆ ಒಂದು ಸ್ವಲ್ಪ ಬುದ್ಧಿ ಬಂದಿರುತ್ತೆ, ಬರ್ತಡೇ ಅಂದರೆ ಏನು, ಕೇಕ್ ಕಟಿಂಗ್ ಅಂದರೆ ಏನು, ಸೆಲೆಬ್ರೇಷನ್ ಅಂದರೆ ಏನು ಅನ್ನೋದು. ಸೊ ಈ ವರ್ಷಕ್ಕಿಂತ ನೆಕ್ಸ್ಟ್ ಇಯರ್ ಒಂದು ಸ್ವಲ್ಪ ಇನ್ನೂ ಬೆಟರಾಗಿ ನಾವು ಮಾಡ್ಬೋದು ನೋಡ್ರಿ. ಅದ್ರಾಗ ಬೇರೆ ನಮ್ಮ ಚಿನ್ನಿ ಮೊದಲೇಗಿಂತ ಹುಟ್ಟದಾಗಿಂದ ಅಳೋದು ಜಾಸ್ತಿ. ಸೊ ನೀವು ಹುಟ್ಟದಾಗಿಂದ ನಮ್ಮ ಚಿನ್ನಿ ಬ್ಲಾಗ್ ನೋಡ್ಕೊತ ಬಂದಿರೋ ಗೊತ್ತಿರ್ಬೋದು ಎಷ್ಟು ಅಳ್ತಾಳ ಅಂತೇಳಿ. ಅದು ಈ ಜನ ಸೇರಿದಾಗ ಹಿಂಗೆ ಹಿಂಗೆ ಚೆನ್ನಾಗಿ ರೆಡಿ ಮಾಡಿದಾಗಂತೂ ಇನ್ನೂ ಜಾಸ್ತಿ ಅಳ್ತಾಳ ನೋಡ್ರಿ. ಕೇಕ್ ಕಟ್ ಮಾಡಿದ ಕೂಡಲೇ ಅಲ್ಲಿ ನಿಂದಿರ್ಲಿಲ್ಲ. ಸೊ ಫಸ್ಟ್ ಹೋಗಿ ಆಕಿನ ಡ್ರೆಸ್ ಚೇಂಜ್ ಮಾಡ್ತೀನಿ ಅಂತಂದು ತಂಗಿ ಆಲ್ರೆಡಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದ ಬಿಟ್ಲು. ಡ್ರೆಸ್ ಚೇಂಜ್ ಮಾಡಗಟ್ಟನೆ ಹಿಂಗೆ ಆರಾಮಾಗಿ ಹೆಂಗೆ ಕುಂತಾಳ ನೋಡ್ರಿ ಈಗ.
ಓ.
ಕೇಕ್ ಕಟ್ ಮಾಡುವಾಗ ಏನ್ ಹತ್ಲು ಹತ್ಲು.
ಹಾ, ಅಷ್ಟೇ ಬರೋಬ್ಬರ ಐತೆ ನೋಡಿ.
ಅಂಗಿ ಸಿರಿ ಕೈಲ.
ಕಳಿ ಡ್ರೆಸ್ ಹಾಕೋ ಚಿನ್ನಿ. ಕೇಕ್ ಕಟ್ ಮಾಡೋ ಸಮಾಧಾನ ಇರಕ್ಕಾಗಲ್ಲ ಖುಷಿಲೇ. ನೋಡಿ ನಿನ್ ಬರ್ತಡಕ್ಕೆ ಎಷ್ಟು ಮಂದಿ ಬಂದೀವಿ.
ಎಸ್ ನೋಡ್ರಿ, ನಮ್ಮ ಚಿನ್ನಿ ಬರ್ತಡೇ ಸ್ಪೆಷಲ್ಗೆ ಏನೆಲ್ಲ ಅಡುಗೆ ಮಾಡ್ಯಾರ ಅಂತಂದ್ರೆ ಮೇನ್ ಬಂದು ಪುಲಾವ್ ಮಾಡ್ಯಾರ. ಆ್ಯಂಡ್ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಮಂಡಕ್ಕಿ ಮಾಡ್ಯಾರ ನೋಡ್ರಿ, ಚುರುಮುರಿ. ಆ್ಯಂಡ್ ಒಂದು ಬಾಕ್ಸು ಬೂಂದಿ ಲಾಡುನು ತೊಗೊಂಡು ಬಂದಾರ. ಆ್ಯಂಡ್ ಈಗ ತಮ್ಮ ಮತ್ತು ತಂಗಿ ಇಬ್ಬರು ಕೇಕ್ ಕಟ್ ಮಾಡಿ ಮಾಡಿ ಪ್ಲೇಟಿಗೆ ಇಡಕ್ಕೆ ಅಂತಾರೆ. ಆ್ಯಂಡ್ ನಮ್ಮ ತಂಗಿ ಅತ್ತೆ ಪ್ಲೇಟಲ್ಲೆಲ್ಲ ರೆಡಿ ಮಾಡಿಕೊಂಡು, ಸೊ ಎಷ್ಟೊತ್ತಾಯಿತು ಊರನ್ನರೆಲ್ಲರೂ ಬಂದು ನಮ್ಮ ಚಿನ್ನಿ ಬರ್ತಡೇಕ. ಸೊ ಅವರೆಲ್ಲರಿಗೂ ಒಯ್ದು ಕೊಡಕ್ಕಂತಾರೆ ನೋಡ್ರಿ.
ಹೋಗಿ ಬರ್ತಡೇ ಕೊಟ್ಟು ಹೋಗಿ, ನನ್ನ ಬರ್ತಡೇ ಐತಿ ತಗೋರಿ, ಉಣ್ರಿ ತಿಂದು ಹೋಗ್ರಿ ಅನ್ ಚಿನ್ನಿ.
ಚುಮರಿ ಹಾಕವ, ಚುಮರಿ ಹಾಕ.
ಚಿನ್ನಿ
ಸರಿ ಇಲ್ಲೇ ಯಾಕ?
ನೀರ್ ಚೆಲ್ಲವಿಲ್ಲ, ಮಳಿ ಬಂದಿತ್ತಲ್ಲ.
ಹಾಕಿಡ್ತೀಯಾ? ನೀನ ಹೋಗ್ಬಿಟ್ಟಿನ
ಸಾಕ್ ನಿಂದ್ರೇನ ಕೊಟ್ ಬರ್ಲಿ.
ಮತ್ತೆ ಹೆಣ್ಮಕ್ಳು ಸಾಧ್ಯ ಚೆಲ್ಲಿಯವ.
ಅಕ್ಕಿ ಒಂದಿ ಖಾರ ಇಟ್ಕೊಂಡ್ ಹೋಗಿ ನಿಂದ್ರ ಕೊಡಕ.
ಯವ್ವ ಇವನ್ನೆಲ್ಲ ತಿನ್ಬಾರ್ದು ಯವ್ವ,
ಎಟ್ಟಾಡಕತ್ತಿದ್ದೀಯ ಬರ್ತಡೇ.
ಬರ್ತಡೇ ನೀನಕಿನ್ ಸಮಾಧಾನ ಮಾಡಿ ಕಟ್ ಮಾಡ್ಸತ್ಲೆ.
ಹಾಕು ಸುಮಿತ್ರ, ನೀ ಹಾಕಿ. ಹಾಕ ಕೇಕ್.
ಹ್ಮ್ ಒಂದ್ ತಗೋ. ಹ್ಮ್ ಹ್ಮ್ ತಗೋ.
ಮಮ್ಮ ತಿಕ್ಕೋ. ಆಕಿ ಕಡೆ ಸಣ್ಣ.
ಹೋಗ್ ಕೊಟ್ಟು ಹೋಗು, ಕೊಟ್ಟು ಹೋಗು ಚಿನ್ನಿ.
ಏ ಅಯ್ಯೋ, ಹೊರಗೆ ಹೋಗಮ್ಮ, ಹೊರಗೆ ಕೊಟ್ ಬಾ ಪಾಪಾಗ. ಪಾಪ ಐತೆ ಹೊರಗ,
ತಂಬೋಗು ಪಾಪ, ತಂಬೋಗು, ಹೊರಗೆ ಐತ್ ನಾವು ತಂಬೋಗಮ್ಮ.
ಪಾಪ ಐತೆ ನೋಡು, ಹೋಗು.
ಪಾಪ ತಂಬೋಗು, ಹೋಗು ಪಾಪ ತಂಬೋಗು, ಹೋಗು ಚಿನ್ನಿ.
ಮೇಲ್ಕ ತಕ್ಕೋ.
ಈ ಕಡೆ ಇಡು ಸುಮಿತ್ರ.
ಪಾಪ ತಂಬೋಗು ಹೋಗವ. ಸುಮಾರು ಹಿಡ್ದಾಳ ಲೇಕಿ ಮತ್ ಮಾರಿ ತಿಕ್ಕೊಂತಾನ.
ಎಲ್ಲಿ ಮಮ್ಮ ಇಲ್ಲಿ
ಪುಟ್ಟ ಹಾಕು, ಪುಟ್ಟ ಹಾಕು, ಒಂದು ಹಾಕ್ಬಿಡ್ತಾರ.
ಅಲ್ಲಿ ಹೊರಗ್ ಕೊಟ್ಟೆ.
ತಿಂತಾರೆ.
ಇಲ್ಲಿ ಒಂದು ಹೊರಗ ಅವ್ರ ಮೂರ್ ಮಂದಿ.
ಹಾ, ಆ ಚಮಚ ಇಡು, ಸಣ್ಣ ಚಮಚ ಇಡು.
ಹ್ಮ್
ಹಾ ಬಿಡು, ಈಗ ಇಡು, ಅಲ್ಲೇ ಇಡು. ಇನ್ನು ತಿನ್ನಾಕ್ರಿ ಈಗ.
ಹ್ಮ್ ಅವನನ್ರಿ.
ಬಿಡು, ಅಡ್ಡಾಡ್ತಾಳ.
ಇದು
ಗಂಡ ಬೇಕಾ?
ಒಂದು ಹಿಡಿದ್ರು.
ಹಾ ಆಗಲ್ಲ ಹಿಂಗತ್ತೆ ಆಡ್ಬೇಕವ ಕೇಕ್ ಕಟ್ ಮಾಡುವಾಗ ಚಿನ್ನಿ.
ಗುಂಡಿ.
ಆಗಲ್ಲ ಹೆಂಗ ಹತ್ಲ.
ನಡಿ ಬಾ ಯವ್ವ.
ಯೋ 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 ಹಿಂಬರ್ಕೋಕ.
ಚಿನ್ನಿ ಬಾ ಬಾ ಮತ್ತ.
ಬಿಡು ಬಿಡು, ಆಡಕದ ಬಿಡೋಕಿ ಆಕೆ ನೀಡ್ಬಿಡ ಈಗ.
ಬ್ಯಾಡ ಬಿಡು, ಇಲ್ಲವ ಮುಟ್ಟಲ್ಲ.
ಅಯ್ಯೋ ಅಳ್ತೈತೆ ಸೊಂಡಿ ಮುಕ್ಕುಸೆ. ಹ್ಮ್ ಸೂ ಮಾಡಿದಂಗ ಅದೇ ಅಲ್ಲಿ ಚಿನ್ನಿ.
ಇಲ್ವಾ ನಮ್ ಬಂಗಾರ ಗುಂಡಿ. ಅಯ್ಯ ತಗೋರ ಅಮ್ಮ, ತಗೋ.
ಸಾಕ್ ಸಾಕ್, ಬೇಡ ನನ್ಗೆ.
ಅಯ್ಯ.
ಹಾಕ ಅಮ್ಮಗ ಹಾಕ.
ಸ್ವಲ್ಪ ತಗೋ.
ಹಾಕ ಹಾಕ ಹಾಕ.
ಸ್ವಲ್ಪ ಅಮ್ಮ.
ತೆಗೆದಿಲ್ಲ ನೋಡ.
ಆಕಿ ಬಾಯಿ ವರ್ಷಕ್ಕಿದು.
ಬಾ ಕುಂದ್ರ ಕಟ್ಟಿ ಮೇಲೆ. ಏ ಮಾಮಾರ್ ತಗೊಂಬಾ.
ಬರ್ರಿ ತೋ ನೀನ.
ಬರ್ರಿ ಫ್ರೆಂಡ್ಸ್, ನಮ್ಮ ಚಿನ್ನಿ ಬರ್ತಡೇ ಕೇಕ್ ತಿನ್ನೋಣಂತ.
ರೀ ಸಣ್ಣ ಕೊಟ್ಟು ಬಂದ್ಬಿಡ್ರಿ.
ಹೋಯ್ತು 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 ತಡಿ, ಇಲ್ಲೇ.
ಲೇಟ್ ಆಕೈತಿ, ಆಕಿನೂ ಊಟ ಅಂತ.
ಬರ್ಲಿಲ್ಲ ಆಕಿ ಅವ್ವ ಇತ್ತಾಗ, ನಾವ್ ಅತ್ತಾಗ ಹೋಲಿಲ್ಲ, ಇನ್ನೂ ಬರ್ಲ.
ಇನ್ನ ಉಡೇಕೆ ಹಾಕಿಸ್ಕೊಂಡಿಲ್ಲ ಆಕಿ, ಹೋಗ್ ಬರ್ಬೇಕಿಲ್ಲ ಅಲ್ಲೇ.
ಉಂಡಿ ಬರುತ್ತೆ.
ಉಂಡಿನ ಇಟ್ಟಿತ್ತು ಅದ್ರಾಗ.
ಬೇಕಾರ್ ತಗೊಂತ.
ಈಗ ಉಂಡು ಹೊಕ್ಕಿ ತಡಿ.
ತೋರ್ ನೀವು ತಿನ್ರಿ.
ತಿನ್ರಿ.
ಹಂಗಲ್ಲ, ಸಣ್ಣ ಹೋಗ.
ಸಣ್ಣ ಹೋಯ್ತಿನ ಒಂದ್ ಇದ್ರಾಗ.
ನಾ ಕೊಟ್ಟು.
ಆಗಲೇ ನಾವು ಹೋಗ್ಬಿಟ್ಟಾಳ ಈಗ
ಬಾ ಮಂದಿ ಇದ್ರಲ್ಲ ಆಕಿ ಶೀಘ್ರ ಉಣ್ಣಂಗಾಗೈತೆ ಆಕಿಗೆ. ಯಾರ ಕಡೆನೂ ಬರೋವಳು, ಒಂದ್ ಅವ್ರ ಮಮ್ಮಿ ಅವ್ರ ಪಪ್ಪ ಇಲ್ಲ ಸುಮಿತ್ರ, ಇವ್ರ ಮೂರ್ ಮಂದಿ ತಕಷ್ಟ ಹೊಂಟ.
ಇವ ಎಲ್ಲ ಮುಗಿದ್ಮೇಲೆ ಬಂದ.
ಎಲ್ಲ ಮುಗೀತು, ಈಗ ಬಂದ ಮಾವ. ಚಿನ್ನಿ.
ಚಿನ್ನಿ.
ಆತು ನಿನ್ ಬರ್ತಡೆ ಆತು, ಬರ್ತಡೆ ಮಾಡ್ಕೊಂಡಿ ಒಂದ್ ವರ್ಷ ತಕ. ಚಿನ್ನಿ, ಒಂದ್ ವರ್ಷ ತಕ ಆತಿದು ನೋಡಿಕಿದು.
ಸೊಂಡಿ ಹಿಂಗ್ ಮಾಡ್ತಾಳ.
ಮುಕೋದ್ಗ ಮುಕೋದ್ಗ ನೋಡಲ್ಲಿ, ತಾನೇ ಹೆಂಗ್ ಕೈ ಹಿಡ್ದಾಳ ನೋಡಲ್ಲಿ ನೋಡಗ. ನೋಡಲ್ಲಿ ತಾನು ತಾನು ಹೆಂಗ್ ಮಾಡ್ತಾವ ನೋಡ.
ಮತ್ತ ಒಂದ ಮಾಡ್ತಾಳ. ನಮ್ಮ ಆಚೆ ಬಂದಿಲ್ಲ ಅಂತ ಹತ್ಲಕ್ಕಿ.
ಫಸ್ಟ್ ಫಸ್ಟ್ ನೋಡ್ಕೊಂಡ್ಲು, ಈಗ ತಾ ಚಲೋ ಮಾಡ್ಯಾಳ ಈಗ.
ಉಂಬಾ ಉಂಬಾ.
ಉಪ್ಪ ಕೊಡು, ಉಪ್ಪ ಕೊಡು. ಏನ್ ಕೊಡ್ಲಿ? ತಗೋ ಅಂಗಿ ತಗೋ, ನಿನ್ಗ ತಗೋ ಅಂಗಿ ತಂದಿ ನೋಡು. ಹಾ, ಅಜ್ಜಿ ತಂದ ನೋಡು, ಅಂಗಿ ತಗೋ.
ಏನ್ ಇಲ್ಲಿ ಕೊಡ್ಬೇಕಿತ್ತಲ್ಲ.
ಅಲ್ಲಿ ಕೊಡ್ಬೇಕಿತ್ತನ. ಹಾಕ್ ಹೋದೆ, ಕೇಕ್ ಕಟ್ ಮಾಡಿದ ಕಡೆ ನಾವು ಹಾಕ. ಹ್ಮ್ ನಿಂದ್ರಿ. ಏ ನಾವೊಂದಿಟ್ಟು ನಿನ್ ತಗಸ್ಕೊಂಡ್ ಬರ್ರಿ ಫೋಟೋ. ಬಾ, ಹಾಕ್ ಬಾ.
ಬಾರ.
ಜಲ್ದಿ ಜಲ್ದಿ ಜಲ್ದಿ.
ಎಲ್ಲ ಮಂದಿ ಹೋಗಿಂದ ಈಗ.
ಯಾವ ಕೈಗೆ ಹೆಬ್ಬಳಿಗೆ ಹಾಕು.
ಎಡಗೈ ಈಗ ಉಂಗುರ್ ಬಾಳ.
ಬಾರ, ನಿಂದ್ರ ಬಾ, ಹಂಗ ನಿಂದ್ರ ಬಾರ.
ನಿಂದ್ರ ಬಾ ಇತ್ತ ಮಗ್ಲ. ಚಿನ್ನಿ, ಮಾಮ ಉಂಗುರ ಹಾಕತ್ತ ನೋಡು.
ಎಂಗೇಜ್ಮೆಂಟ್.
ಮಾಮ ನಿಂದ ಎಂಗೇಜ್ಮೆಂಟ್ ಆತ.
ಬಾಯ್ ಬಾಯ್ ಮಾಡು ಮಾಮಗ.
ನಿಂದ್ರಿ, ಫೋಟೋ ತೆಗಿತೀರಿ ಹಂಗ ನಿಂದ್ರ, ಫೋಟೋ ನಿಂದ್ರ.
ಬಾಯ್ ಬಾಯ್ ಮಾಡು ಮಾಮಗ.
ಇಲ್ಲ, ನಿಂದ್ರ.
ಬಾಯ್ ಬಾಯ್ ಈಗ.
ಹಿಡ್ಕೋ ಬೇ, ಅವ್ನು ತಕೊಂಡ್ರೆ ತಕೋ. ಬಾಯ್.
ಹಾ, ನಿಂದ್ರಿ, ಹಂಗ ನಿಂದ್ರಿ.
ಇಲ್ಲಿ ನಿಂದ್ರ ಬಾ ಬಿಡಪ್ಪ, ನಿಂದ್ರ ಬಾ ಸುಮಿತ್ರ.
ಹಾ.
ಹಾ, ಏನ್ ಮಾಡ್ಬೇಕು ಇನ್ನ? ಇನ್ನ ಏನ್ ಮಾಡ್ಬೇಕು?
ಅವ್ನು ಕೊಡ ಹೋಗ್ಬಿಡು ಪಟ್ನ ಈಗ.
ಅದ ನಿಂದ್ರಿ, ಸರಿ ಅಲ್ವಿನ.
ನಿಂದ್ರ.
ಹಾ, ನನ್ನ ಬರ್ತಡೇ ಆತ್ ನೋಡ್ರಿ.
ಏಯ್ ಮಣಿವಂತ, ಇಲ್ಲಿ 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 ಇಲ್ಲಿ. ಹಾ, ಬರ್ರಿ.
ಈಗ ರಾಗ ಈಗ ಎಲ್ಲ ಬರಾಕತ್ತ ಈಗ ಬರ್ತಡೇ ಮುಗಿದಿಂದ.
ಪಾಂಡ್ಯವ.
ಚಿನ್ನಿ, ಆತು ಬರ್ತಡೇ ಬರ್ತಡೇ ಮಾಡ್ಕೊಂಡಿ.
ಹ್ಞೂ ಹ್ಞೂವನ.
ಏನು ಅಳಕಂತ ಬಿಟ್ಟಿ ಬರ್ತಡೇ ಮಾಡುವಾಗ?
ನಾ ಹತ್ತಿಲ್ಲ ದೊಡ್ಡಮ್ಮ.
ಕೇಕ್ ಕೇಕ್ ಕಟ್ ಮಾಡುವಾಗ ಬರೀ ಅಳಕತ್ಲ.
ಬಾ ದೀಕ್ಷಾ.
ಇವಾಗ ಎಂತ ಚಂದ ಆಡಕತ್ತಾಳ, ರಾಗ ತೆಗದಾಳ. ಸೊ ಈಗ ಎಲ್ಲಿಗೆ ಹೊಂಟಿವಿ ಅಂತಂದ್ರೆ ಫ್ರೆಂಡ್ಸ್, ನಮ್ಮ ದ್ಯಾಮಚಿಗೋರ್ ಮನೆಗೆ ಹೊಂಟಿವಿ ನೋಡ್ರಿ. ಆಕಿದು ಡೆಲಿವರಿ ಆಗಿ ಇನ್ನೂ 3 ತಿಂಗಳಾಗಿದೆ. ಎಷ್ಟು, 2 ತಿಂಗಳಾಗೈತನ ಒಟ್ಟು?
ಎಷ್ಟು ತಿಂಗಳಾಗೈತನ?
ಈಗ 2 ತಿಂಗಳು ಕಂಪ್ಲೀಟ್ ಆಗೈತಿ, ಮೂರಾಗ ಬಿದ್ದೈತಿ ನೋಡ್ರಿ. ಸೊ ಇನ್ನೂ ಆಕಿ ಹೊರಗೆ ಬರಂಗಿಲ್ಲ, ಹಾಗಾಗಿ ಬರ್ತಡೇಗೆ ಬರಲಿಲ್ಲ ನಮ್ಮ ದ್ಯಾಮಚಿಗವ. ಆ್ಯಂಡ್ ಭೀಮಾವನು ಬರ್ತೀನಿ ಅಂತಂದು ಆಕಿನೂ ಬಂದಿಲ್ಲ ನೋಡ್ರಿ. ಬರ್ತೀನನ್ಲು ಫೋನ್ ಹಚ್ಚಿದಾಗ ಮೊನ್ನೆ 99% ಬರ್ತೀನಂದ್ಲು, 1% ಅಷ್ಟೇ ಅಂದ್ಲು. ಸೊ ಈಗ ನೋಡ್ರಿ, ನಮ್ಮ ದ್ಯಾಮಚಿಗೋರ್ ಮನೆಗೆ ಬಂದ್ವಿ, ಮಾತಾಡ್ಕೊಂತ ಬಂದ್ಬಿಟ್ವಿ ನೋಡ್ರಿ. 2 ಮನೆ ದಾಟನಾರ ಐತಿ. ಆಕಿದು ಡೆಲಿವರಿ ಆಗೈತಿ, ಹಾಸ್ಪಿಟಲ್ದಾಗನ ನೋಡಿದ್ದು.
ಅಯ್ಯೋ ನೋಡ.
ಏನಪ್ಪ ಕಾಕ, ನಮ್ಮನೇನು ಕರೆಯಂಗಿಲ್ಲ ಬಿಡಂಗಿಲ್ಲ ನೀವು? ಹಾ ಕಾಕ, ನನ್ನನ್ನು ಕರೆದೇನ ಕಾಕ ನೀನು ಮನೆಗೆ ಬಾರವ ಅಂತೇಳಿ?
ಬೇ ನಾ ಹೇಳ ಕೊಟ್ಟೆ ಅರ್ಬಿ ಕಳ್ಕೊಟ್ಟಾಗ ಬಾ ಬಿಡ.
ಆರಾಮದ ಯಾವ್ಯಾವ?
ಹಾ, ಜಸ್ಟ್ ಜಸ್ಟ್ ಈಗ ಮಾತಾಡ ನೋಡ.
ಹ್ಮ್.
ಪಾರಕ್ಕ ಸುಮ್ಮಕ ಕರೆದು ಬರ್ತಾರೆ ಅಂದಾನೆ, ಜಸ್ಟ್ ಬಂದಿ ನೋಡಿ ಹಿಂಗೆ ನೀವು.
ಆಗಲ್ಲ ಬರ್ತಿದ್ದೆ, ನಮ್ಮ ಅಮ್ಮನೂ ಬರ್ತೀನಂದ್ಲ, ನಡ್ಯಾಕ ಬರಂಗಿಲ್ಲ. ಗಟ್ಟೆಗ ಏನ್ ಮಾಡಕತ್ತಾನ ಹುಡುಗ?
ಮುಕ್ಕೊಂದನ. ಹೌದು.
ಹಾ ರೀ.
ತೋರ್ಸ್ಬೋದ? ಓಯ್ ಗಂಡ, ನಾ ಆನ್ ಮಾಡಾಕತ್ತೀರಿ?
ಏ ಗುಂಡ.
ಎಸ್, 2 ತಿಂಗಳದ, 3 ತಿಂಗಳ?
ಇನ್ನು ಕರೆಕ್ಟ್ 16 ದಿನಕ್ಕೆ 3 ತಿಂಗಳ ಆತನ. ಇನ್ನು 17ನೇ ತಾರೀಕಿಗೆ.
ಇನ್ನು 3 ಮುಗ್ದಿಲ್ಲ.
ಇಲ್ಲ.
ಹ್ಮ್ ಹ್ಮ್ 2.5 ತಿಂಗಳದವನ್ನ.
ಏ ಚಿನ್ನಿ,
ಹ್ಮ್ ಹ್ಮ್
2.5 ತಿಂಗಳು ಯಾಕೆ?
ಚಿನ್ನಿ,
ಹಾ.
ಗೋ ನಿಂತೈತಿ ಸೋನಾ?
ನೀರು ಸದನ ಗೋ ನೋಡ್ತಾನ ನೋಡ ನಗತಾನೀಗ.
ನೀವು ಗೋ ನಿಂತೈತಿ ಈಗ?
ಇಲ್ಲ, ಒಂದ್ ಚೂರ್ ಚೂರ್ ನಿಂತೈತೆ.
ಹ್ಮ್ ಅಲ್ಲೇ ದವಾಖಾನ್ಯಾಗ ಬಂದ್ ನೋಡಿದ್ದ. ಓಯ್ ಗುಂಡನ, ಹೆಸರೇನಿಟ್ರಿ ಬೇ?
ದೀಕ್ಷಾನ ಓದ್ತಾವ ನೋಡು, ದೀಕ್ಷಾನ.
ಹೆಸರೇನಿಟ್ರಿ?
ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ್.
ಮಲ್ಲಿಕಾರ್ಜುನ. ಹ್ಮ್ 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 ಹ್ಮ್
ದೇವ್ರಿಗೆ ಹೋಗಿ ಬಂದಿವಲ್ಲ ನಡ್ಕೊಂತ.
ದೀಕ್ಷಾನ ಓದ್ತಾಳ.
ಅದ ಹೆಸರ ಕರಿತೀರಿ? ಹ್ಮ್ ಹ್ಮ್
ಅದು ನಾವು ಬೇಡ್ಕೊಂಡಿದ್ವಿ.
ನೀ ಒಂದ್ ವರ್ಷ ತಕ ಅದಿ, ಇಲ್ಲಿ 2.5 ತಿಂಗಳದಾಗೇನ. ಆತನ ಕಿರಿಕಿರಿ ಮಾಡ್ತಾನ?
ಟಾಟಾ
ಇಷ್ಟು ದಿನ ಮಾಡ್ತಿದ್ದೆ, ಈಗ ಸಮಾಧಾನ ಆಗ್ಯದ.
ಹೌದನ್ನ? ಅಲ್ಲಿ ನೋಡಲಿ.
3.
ಟಾಟಾ.
ಆಕೆ ನೋಡಲ್ಲ. ಏ ಮಲ್ಲು.
ಟಾಟಾ. ಮಲ್ಲು ಅಂತ ಕರಿತೀರನ?
ಬೇರೆ ಹೆಸರು ಕರಿಬೇಕಂದ್ವಿ, ದೇವ್ರಿಗೆ ಹೋಗಿ ಬಂದಿವಿ, ಬೇಡ ಮತ್ತೆ.
ಹ್ಮ್. ಆ ಹೆಸರಿಟ್ಟು ಮತ್ ಬ್ಯಾರೆ ಕರಿಬೋದು.
ಹಾ.
ಹೆಸರು ಇಡುವಾಗ ದೇವ್ರ ಹೆಸರಿಟ್ಟು ಕೊಡಕ್ ಗೊಂಬೆ ಗೊಂಬೆ ಕೇಳಕತ್ತ ಆಕಿಗೆ.
ಸರಿದು. ಗೊಂಬೆ ಬೇಕಂತ ಕೊಡು.
ಯಪ್ಪಾಜಿ.
ಅವ್ವ ಅವ್ವ. ನೋಡ್ ಗೊಂಬೆ ಏನ್ ಖುಷಿ ನೋಡಕ್ಕಿಗೆ. ಆ?
ನೋಡ.
ಚಿನ್ನಿ ನೋಡಲ್ಲಿ, ಚಿನ್ನಿ.
ಕೊಕ್ಕೊಂತ ನೋಡು. ಚಾ ಏನು ಬೇಡಕಕ್ಕ, ಈಗ ಉಂಡು ಬಂದಿವಿ, ಎಲ್ಲ ತಿಂದು ಬಂದ್ವಿ ಕೇಕು. ಏನು ಮಾಡಕ್ ಹೋಗ್ಬೇಡ್ರಿ.
ಏ, ಗೋಣಿನ್
ಈಕಿನ ಇಳಿಸು. ಆಕಿನ ಎತ್ಕೊಂಡಿಲ್ಲ ಚಿನ್ನಿನ.
ಚಿನ್ನಿ ಗೋಣ್ ನಿಂದ್ರ ಮಟ ಎತ್ಕೊಂಡಿಲ್ಲ.
ಹೌದನ? ಎತ್ಕೊಂಡವಲ್ರ ನಮ್ಮ ಅಯ್ಯ, ಏನಕ್ಕೆ ಅಕ್ಕಕ್ಕಿವಲ್ಲ ನಮ್ಮ ತಮ್ಮಕ್ಕನ.
ಚಿನ್ನಿ. ಏ ಚಿನ್ನಿ.
ಏ ಮಲ್ಲಿಕಾರ್ಜುನ, ಏ ಗುಂಡು.
ಏ ಗುಂಡು.
ಹೆಂಗ್ ನಗ್ತಾರ ನೋಡ.
ಗುಂಡು.
ಈಗ ಮನೆ ಕೊಟ್ಟಿನಿ.
ಮಲ್ಲಿ ಕೊಟ್ಟು ಇದ್ರ ಮ್ಯಾಗ ಹಾಕೊಂಡ್ ಬಡಿ ಬಕ್ಕಿಲ್ಲ ದುಬ್ಬ ಒಂದಿಟ್ಟು.
ಗಜ್ಜ ಹಾಕ್ತೀನಿ ನಾ. ಗೋ ನಿಂತಿಲ್ಲ, ಗೋ ನಿಂತಿಲ್ಲ.
ಗೋಣಿನ ನಿಂತಿಲ್ಲ.
ಈಗ ಕೊಟ್ಟಿನಿ ಇನ್ನೇಗ.
ಅದು ಮಲ್ಲಿ ಕೊಟ್ಟಾಗ ಹಿಂಗ್ ನಿಂದ್ರಿಸಿ, ಹಿಂಗ್ ನಿಂದ್ರಿಸಿ.
ನಾವ್ ಕೈ ಯಾರ ಅಲ್ರಿ, ನಾವ್ ಕೈ ಯಾರ ಅಲ್ರಿ, ನಾವ್ ಡೈರೆಕ್ಟ್.
ಇಲ್ಲಪ್ಪ, ಈಗ ಉಂಡು ಬಂದಿವಿ, ಏನು ಮಾಡ್ಬೇಡ್ರಿ, ಬೆಟ್ಟ ಯಾಕೆ ಹೋಗೋಣ ಅಂತಂದ್ ಬಂದೀವಿ. ಹುಡುಗನ್ ನೋಡ್ಕೊಂಡು ಹೋದ್ರಾತ ಅಂತೇಳಿ. ಹಾ, ಹುಡುಗನ್ ನೋಡ್ಕೊಂಡು ಹೋದ್ರಾತಂತೆ ಬಂದೀವಿ.
ಯಾಕೈತಿ ಸೌಕರ? ಸ್ವರ್ಗ ಮರಿ ಮಾರಿದ್ನಲ್ಲ, ಮರಿ ಮಾರಿದ್ನಲ್ಲ.
ಪೂರಾ.
ಆ ಚಮಕನ.
ಇನ್ 15 ದಿನ.
ಮರಿ ಮಾರಿದ್ನಲ್ಲ, ಸ್ವರ್ಗ ನೋಡಿದೆ.
ಇದು ಅದು ಕರೆ ಬಿಳೇದೊಂದಿತ್ತು, ಇನ್ನೊಂದು ಕರೆ ಅಂತಿಲ್ಲ, ಇನ್ನೊಂದು ಇತ್ತಾಗಿತ್ತು.
ಬಿಳೇದ್ ಮರಿನಲ್ಲ.
ಹ್ಞೂ, ಮತ್ತ ಒಟ್ರು ಅಷ್ಟ್ರು ನಾವ್ ಅಲ್ಲೇ ಮತ್ತೆ ಒಬ್ಬಾಕೆ ಇಲ್ಲಿ.
ಇನ್ನೊಂದು ಸಾಂಗ್ ಕರೆ ಕಟ್ಲೆ.
ಮತ್ ಬರ್ತಡೇ ಐತಲ್ಲ ಆಕಿದು.
ಹಾ, ಸ್ವರ್ಗೈತಿ.
ಹಾ, ಚಿನ್ನ ಈಕೆ ಬಂದಿಲ್ಲಲ್ಲ ದೀಕ್ಷಾ.
ಹಾ, ಯಾರ್ದೋ ಬಂದಾಗ.
ಇಲ್ಲ, ಆಕಿ ಎಲ್ಲ ಕಳ ಇಲ್ಲೇ ಬಂದ ಕೊಡ್ರಿ.
ಚಿಂತೆ ಹಿಡ್ತಾ ಮರಿಗೆ.
ಹೋಗ್ ಬರ್ತೀವಿ.
ಇಲ್ಲ, ಆರಾಮದಾಗ ಆಗ್ತದ. ಈಗ
ಬಾ ದೀಕ್ಷು.
ಊರಾಗ ಕರ್ಕೊಂಡು ಹೋಗ್ರಿ.